Hi.
Hi guys, ಇವತ್ತು ನಾನು ಪ್ರಣವಿ ಜೊತೆ ಇದ್ದೀನಿ. ನಾವಿಬ್ಬರು ಧಾರವಾಡ ಯೂನಿವರ್ಸಿಟಿಗೆ ಬಂದಿದ್ವಿ and we are enjoying our time through this video. ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನು ಅಂದರೆ, ರೀಸೆಂಟ್ಲಿ 5 ವರ್ಷದ ಮಗುವೊಂದನ್ನು ಹುಬ್ಳಿಯಲ್ಲಿ ಮರ್ಡರ್ ಮಾಡಲಾಗಿತ್ತು ಆ್ಯಂಡ್ ಆ ಬಿಹಾರದ ವ್ಯಕ್ತಿಗೆ ಎನ್ಕೌಂಟರ್ ಮಾಡಲಾಗಿತ್ತು. ಆ್ಯಂಡ್ ಇಲ್ಲಿ ಎಲ್ಲ ಪೇರೆಂಟ್ಸ್ಗೂ ಕೂಡ ನನ್ನ ಒಂದು ಸಿನ್ಸಿಯರ್ ಅಡ್ವೈಸ್ ಏನಿದೆ ಅಂದರೆ, ಒಂದು ಮಗುಗೆ ಏನಾದರೂ ಆದಮೇಲೆ ಅವ್ರಿಗೆ ಗಲ್ ಶಿಕ್ಷೆ ಕೊಡಬೇಕು ಅಥವಾ ಎನ್ಕೌಂಟರ್ ಮಾಡಬೇಕು, ಕೆಮಿಕಲ್ ಕ್ಯಾಸ್ಟ್ರೇಷನ್ ಮಾಡಬೇಕು, ಇವೆಲ್ಲ ವಿಷಯಗಳು ಚರ್ಚೆಗೆ ಬರ್ತವೆ. But before going to that, ಅದನ್ನೆಲ್ಲ ಮಾಡೋಕ್ಕಿಂತ ಮುಂಚೆ ಇದು ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿ ಅಂತ ನನಗನ್ಸುತ್ತೆ. ಗುಡ್ ಟಚ್ ಅಂದರೆ ಏನು, ಬ್ಯಾಡ್ ಟಚ್ ಅಂದರೆ ಏನು, ಯಾರು ಕರೆದ್ರೆ ಹೋಗಬೇಕು, ಯಾರು ಕರೆದ್ರೆ ಹೋಗಬಾರ್ದು, ಆ್ಯಂಡ್ ಯಾರು ಚಾಕ್ಲೇಟ್ ಕೊಟ್ಟರೆ ತಿನ್ನಬೇಕು, ಯಾರು ಚಾಕ್ಲೇಟ್ ಕೊಟ್ಟರೆ ತಿನ್ನಬಾರ್ದು ಅನ್ನುವಂಥ ಬೇಸಿಕ್ ವಿಷಯಗಳನ್ನು ಪೇರೆಂಟ್ಸ್ ಆದವರು ಹೇಳಲೇಬೇಕು ಫ್ರೆಂಡ್ಸ್. ಓಕೆ, ಅದರಲ್ಲೂ ನಮ್ಮ ಸೊಸೈಟಿ ಒಳಗೆ ಇವತ್ತು ಬಹಳಷ್ಟು ಜನ ಪೇರೆಂಟ್ಸ್ ಅಂದ್ಕೊಂಡಿದ್ದಾರೆ, ನಾವು ಮಕ್ಕಳಿಗೆ ಜಾಸ್ತಿ ಹಣ ಖರ್ಚು ಮಾಡಿಬಿಟ್ರೆ ನಾವು ಒಳ್ಳೆ ಪೇರೆಂಟ್ಸ್ ಆಗ್ಬೋದು, ಹಣ ಖರ್ಚು ಮಾಡಿಬಿಟ್ರೆ ಮಕ್ಕಳು ಖುಷಿ ಆಗ್ತಾರೆ ಅಂತ. ನನಗೆ ಹಾಗಂತೂ ಹಾಗೆ ಅನ್ಸೋದಿಲ್ಲ ಫ್ರೆಂಡ್ಸ್. ಯಾವ ಪೇರೆಂಟ್ಸ್ ಅವರ ಮಕ್ಕಳ ಜೊತೆಗೆ ಸಮಯ ಕಳೀತಾರೋ, ಯಾರು ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ನೈತಿಕತೆ ಅಂದರೆ ಏನು, ಯಾರನ್ನು ಹೆಂಗೆ ಟ್ರೀಟ್ ಮಾಡಬೇಕು, ಯಾರ ಜೊತೆಗೆ ಹೆಂಗೆ ಬಿಹೇವ್ ಮಾಡಬೇಕು, ಈ ಒಂದು ಬೇಸಿಕ್ ವಿಷಯನ ಹೇಳ್ಕೊಡಕ್ಕೆ ಆ ಮಕ್ಕಳು, ಯಾವ ಮಕ್ಕಳು ಕೂಡ ಹುಟ್ಟುತ್ತಾ ಕೆಟ್ಟಾಗಿರೋದಿಲ್ಲ. ಆದರೆ ಈ ಸಮಾಜ ಅವರನ್ನು ಕೆಟ್ಟದಾಗಿ ಮಾಡ್ತಾ ಇದೆ ಆ್ಯಂಡ್ ಪೇರೆಂಟ್ಸ್ ಕೂಡ ಅವ್ರ ರೆಸ್ಪಾನ್ಸಿಬಿಲಿಟಿನ ಕರೆಕ್ಟಾಗಿ ಮಾಡ್ತಾ ಇಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಮಕ್ಕಳು ತುಂಬ ಸೆನ್ಸಿಟಿವ್ ಆಗಿರ್ತವೆ, ಅವು ಏನು ಹೇಳಿದರೂ ಕೇಳೋದಿಲ್ಲ. ನಿಮ್ಮನ್ನು ನೋಡಿ, ನಿಮ್ಮನ್ನು ಅಬ್ಸರ್ವ್ ಮಾಡಿ ಅವು ಕಲಿತಿರ್ತವೆ. ಆದ್ದರಿಂದ ನಿಮ್ಮ ಮಕ್ಕಳ ಸೇಫ್ಟಿ ನಿಮ್ಮ ಕೈಯಲ್ಲಿದೆ. ಕಾನೂನು ಮಕ್ಕಳ ಸೇಫ್ಟಿಯನ್ನು ಮಾಡೋಕ್ಕೆ ತುಂಬ ಕಡಿಮೆ ಚಾನ್ಸಸ್ ಇದೆ. ಆದ್ದರಿಂದ ಎಲ್ಲ ಮಕ್ಕಳು ಸೇಫ್ ಆಗಿರಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಹೌದಲ್ವಾ ಪ್ರಣವಿ?
ಎಸ್. ಪೇರೆಂಟ್ಸು ಕೂಡ ಗರ್ಲ್ಸ್ಗೆ ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಕಲಿಸ್ಕೊಡಿ ಪ್ಲೀಸ್. ಮಮ್ಮಿ ನನಗೆ ಕಲಿಸ್ಕೊಟ್ಟಿದ್ದಾರೆ. Thank you.